ಎಷ್ಟು ಬೇಗ ಅವನು ಹೋಗ್ಬಾರ್ದಾಗಿದ್ದೇನೆ ತುಂಬ ಸಣ್ಣ ವಯಸ್ಸು ಅವನಿಗೆ ಅವ್ನು ತುಂಬ ಒಳ್ಳೆ ಹುಡುಗ ಅವ್ರ ತಂದೆ ಕೂಡ ಎರಡು ವರ್ಷ ಹಿಂದೆ ತೀರೋಗಿದ್ರು ಸೊ ಅವನು ಒಪ್ಪನೇ ಇದ್ದಿದ್ದು ದುಡಿಯೋನು ಅವನ ಮನೆಯಲ್ಲಿ ಅವ್ರ ಅಮ್ಮ ಮತ್ತೆ ತಂಗಿಗೆ ನೋಡಿದ್ರೆ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ ಅವನ ಆತ್ಮಕ್ ಶಾಂತಿ ಸಿಗ್ಲಿ ಅಷ್ಟೇ ನೆನಪ ಎಲ್ಲದನ್ನು ಅವನ ಬಗ್ಗೆ ಏನು ನೆನಪಾಗಲ್ಲ ಅಂತ ಹೇಳೋಕ್ಕಾಗಲ್ಲ ಆರು ತಿಂಗಳು ಹಿಂದೆ ಅವನ ಆಕ್ಸಿಡೆಂಟ್ ಆಗಿತ್ತು ಆವಾಗಲೇ ನಾವೆಲ್ಲ ತುಂಬ ಬೈದಿದ್ವಿ ಅವನಿಗೆ ಹುಷಾರಾಗಿರಬೇಕು ಹಿಂಗೆಲ್ಲ ಗಾಡಿ ಓಡಿಸ್ಬಾರ್ದು ಅಂತ ಅವನ ಬಗ್ಗೆ ಯಾವುದು ನೆನ್ಪಾಗಲ್ಲ ಅಂತಿಲ್ಲ ಅವನ ಬಗ್ಗೆ ಎಲ್ಲದು ನೆನಪಾಗುತ್ತೆ ಹಲವಾರು ಸರ್ತಿ ಮನೆಗೆ ಬಂದಿದ್ದಾನೆ ಊಟಕ್ಕೆ ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡಿದ್ದಾನೆ ನಕ್ಕಿದ್ದು ನಾವೆಲ್ಲ ಜೊತೆಯಲ್ಲಿ ಅದೆಲ್ಲ ಯಾವತ್ತೂ ಮರೆಯೋಕ್ಕಾಗಲ್ಲ ಈಸ್ ಅನ್ ಅಮೇಝಿಂಗ್ ತುಂಬ ಒಳ್ಳೆ ಹುಡುಗ ಆ್ಯಂಡ್ ಅಷ್ಟು ಬೇಗ ಹೋಗಿ ತುಂಬ ಸೆಲ್ಫಿನೇ ಎಲ್ಲ ಕಡೆ ಓಡಾಡ್ತಾ ಇದೆ ಹೌದು ಅವನು ಅವ್ನು ಮೊದಲನೇ ದಿವಸದಿಂದ ನನ್ನ ನನ್ನ ಡಿ ಪಿನೇ ಹಾಕೊಂಡಿದ್ದ ಇನ್ಸ್ಟಾಗ್ರಾಮ ಇವತ್ತು ಬೆಳಗ್ಗೆ ದರ್ಶನ ಫೋನ್ ಮಾಡಿ ಕೇಳಿದ್ರು